ಇವತ್ತು ರಾಮದುರ್ಗ ಮಂಡಲದ ವತಿಯಿಂದ ನಾವು ರಕ್ಷಾಬಂಧನ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ನಾವು ಆಯ್ಕೆ ಮಾಡಿಕೊಂಡಂಥ ಸ್ಥಳ ಯಾವುದಂದ್ರೆ ಆರಕ್ಷಕ ಠಾಣೆ. ಯಾಕೆ ಅಂತಂದರೆ ಮೊನ್ನೆ ನಡೆದಂಥ ಸಿಂಧೂರ ಆಪರೇಷನ್ನಲ್ಲಿ ನಮ್ಮ ಯೋಧರು 24x7 ಕಾರ್ಯಾಚರಣೆಯಲ್ಲಿ ನಮ್ಮನ್ನು ಏನೂ ಧಕ್ಕೆ ಆಗದ ಹಾಗೆ, ಭಾರತಕ್ಕೆ ಧಕ್ಕೆ ಆಗದ ಹಾಗೆ ಅವರು ನಮ್ಮ ದೇಶವನ್ನು ಕಾಪಾಡಿದಂಥ ಒಂದು ವೀರ ಯೋಧರಿಗೆ ಸನ್ಮಾನ ಮಾಡುವ ಮುಖಾಂತರ ನಾವು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ವಿ. ಹಾಗೆ ಅವರು ಗಡಿ ಭಾಗದಲ್ಲಿ ನಮ್ಮನ್ನ ಕಾಯ್ತಾರಂದ್ರೆ ಈ ಒಂದು ಗಡಿ ಭಾಗದ ಒಳಗಿನ ಒಂದು ಪ್ರದೇಶವನ್ನ ಕಾಯುವಂಥವ್ರು ಆರಕ್ಷಕರು. ಕೇವಲ ಅವ್ರ ಕುಟುಂಬದವರು ಅಷ್ಟೇ ಅಲ್ಲ, ನಾವು ಸಮಾಜದವರು, ನಾವು ಅವರ ಕುಟುಂಬದವರು. ಹಾಗಾಗಿ ನಾವೆಲ್ಲರೂ ಮಹಿಳೆಯರು ಇವತ್ತು ರಕ್ಷಾಬಂಧನ ದಿನಾಚರಣೆಯನ್ನ ಆರಕ್ಷಕರೊಂದಿಗೆ ಆಚರಣೆ ಮಾಡ್ತಾ ಇದ್ದೀವಿ. ಇದರ ಮೂಲಕ ನಾವೇನು ಹೇಳಲಿಕ್ಕೆ ಇಷ್ಟಪಡ್ತೀವಿ ಅಂದ್ರೆ, 24x7 ಸಮಾಜವನ್ನ ಸಂರಕ್ಷಿಸಲಿಕ್ಕೆ ಅವರು ತಮ್ಮ ಮನೆಯನ್ನು, ಕುಟುಂಬವನ್ನು ಲೆಕ್ಕಿಸದೆ ಕಾರ್ಯವನ್ನ ನಿರ್ವಹಿಸ್ತಿದ್ದಾರೆ. ಹಾಗಾಗಿ ನಾವೆಲ್ಲರೂ ನಿಮ್ಮೊಂದಿಗಿದ್ದೀವಿ, ನಾವು ಕೂಡ ನಿಮ್ಮ ಕುಟುಂಬದವರು ಅಂತ ಹೇಳಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದಂತ ಎಲ್ಲ ಮಹಿಳಾ ಕಾರ್ಯಕರ್ತರಿಗೂ ಹಾಗೂ ಮಂಡಲದ ಅಧ್ಯಕ್ಷರಿಗೂ ಹಾಗೂ ಮುಖಂಡರಿಗೂ, ರಾಧಿಕಾ ದೂತ್ ಈ ಕಾರ್ಯಕ್ರಮದ ಸಹ ಸಂಚಾಲಕರಾಗಿ ಹಾಗೂ ಸಂಚಾಲಕರಾಗಿ ಬಂದಂತ ಮಂಜುಳಾ ಅಕ್ಕನವರವರಿಗೂ ಕೂಡ, ಎಲ್ಲ ಮಹಿಳಾ ಕಾರ್ಯಕರ್ತರಿಗೂ ಕೂಡ ಹಾಗೂ ಆರಕ್ಷಣಾ ಸಿಬ್ಬಂದಿಯವರಿಗೂ ಕೂಡ ಧನ್ಯವಾದ ತಿಳಿಸ್ತಾ ಈ ಮಾತು.